ಪತಿಯ ವಿಚಿತ್ರ ಲೈಂಗಿಕ ವರ್ತನೆಗೆ ಬೇಸತ್ತ ಪತ್ನಿ, ಮದುವೆಯಾದ 3 ತಿಂಗಳಿಗೆ ಪತಿಯ ಹುಚ್ಚಾಟ ಶುರು. ವಿಡಿಯೋ ತೋರಿಸಿ ಲೈಂಗಿಕ ಕ್ರಿಯೆಗೆ ಪತಿ ಒತ್ತಡ ಹೇರ್ತಾ ಇದ್ನಂತೆ. ಒಪ್ಪದ ಪತ್ನಿಗೆ ಪತಿ ಮಂಜುನಾಥ್ನಿಂದ ಕಿರುಕುಳ ಕೊಡ್ಲಾಗ್ತಾ ಇದೆ. ಪ್ರೀತಿಸಿ ಮದುವೆ ಆಗಿದ್ರು ಪತ್ನಿಗೆ ತಪ್ಪದ ಟಾರ್ಚರ್. ಅತ್ತೆ ಮಾವನ ಎದುರು ಬೆತ್ತಲೆ ಓಡಾಡ್ತಾ ಇದ್ದ ಪತಿ, ಮನೆಯ ಪ್ಯಾಸೇಜ್ನಲ್ಲೂ ಕೂಡ ಪತಿಯ ಬೆತ್ತಲೆ ಓಡಾಟ. ಪತಿಯ ನಡತೆಯಿಂದ ಅಕ್ಕಪಕ್ಕದವರಿಗೂ ಮುಜುಗರ ಉಂಟಾಗ್ತಾ ಇತ್ತು. ಪತಿ ಮಂಜುನಾಥ್ ವಿರುದ್ಧ ಇದೀಗ ಠಾಣೆ ಮೆಟ್ಟಿಲೇರಿದ ಪತ್ನಿ. ಪತಿಯ ವಿಚಿತ್ರ ಲೈಂಗಿಕ ವರ್ತನೆಗೆ ಬೇಸತ್ತ ಪತ್ನಿ, ಮದುವೆಯಾದ 3 ತಿಂಗಳಿಗೆ ಪತಿಯ ಹುಚ್ಚಾಟ ಶುರು. ವಿಡಿಯೋ ತೋರಿಸಿ ಲೈಂಗಿಕ ಕ್ರಿಯೆಗೆ ಪತಿ ಒತ್ತಡ ಹಾಕ್ತಾ ಇದ್ದಂತೆ. ನೋಡಿ, ಪ್ರೀತಿಸಿ ಮದುವೆ ಆಗಿದ್ರು ಕೂಡ ಪತಿಯ ಕಿರುಕುಳ ಮಾತ್ರ ತಪ್ಪಿರ್ಲಿಲ್ಲ. ಒಪ್ಪದ ಪತ್ನಿಗೆ ಪತಿ ಮಂಜುನಾಥ್ ಕಿರುಕುಳ ಕೊಡ್ತಾ ಇದ್ನಂತೆ. ಪ್ರೀತಿಸಿ ಮದುವೆ ಆಗಿದ್ರು ಪತ್ನಿಗೆ ತಪ್ಪದ ಟಾರ್ಚರ್. ಅತ್ತೆ ಮಾವನ ಎದುರು ಬೆತ್ತಲೆ ಓಡಾಡ್ತಾ ಇದ್ದ ಪತಿ, ಮನೆಯ ಪ್ಯಾಸೇಜ್ನಲ್ಲೂ ಕೂಡ ಪತಿಯ ಬೆತ್ತಲೆ ಓಡಾಟ, ಅಕ್ಕಪಕ್ಕದವರಿಗೂ ಕೂಡ ಮುಜುಗರ ಆಗ್ತಾ ಇತ್ತು ಈತನ ನಡೆಯಿಂದ. ಇದೀಗ ಠಾಣೆ ಮೆಟ್ಟಿಲೇರಿದ ಪತ್ನಿ, ಪೊಲೀಸರು ಎಲ್ಲ ಆಯಾಮದಲ್ಲೂ ತನಿಖೆ ಕೈಗೊಂಡಿದ್ದಾರೆ.
ಏನಾಗಿದೆ ಅಂತಂದ್ರೆ ನಮ್ಮ ಮನೆ ಹತ್ರ ಜಗಳ ಮಾಡಿ ಬಂದು ದೊಡ್ಡದ್ ಮಾಡಿದಕ್ಕೆ ನಾವು ಹೇಳಿದ್ವಿ ಸೆಕ್ಷುವಲ್ ಹರಾಸ್ಮೆಂಟ್ ತುಂಬಾ ಅಸಹ್ಯವಾಗಿ ಮಾಡಿದಾನೆ, ಎಂತಿ ಅಂತಾನು ಕೂಡಿ ನೋಡಿಲ್ಲ, ಅಸಹ್ಯವಾಗಿ ಒಂದು ವಿಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಅದ್ರ ಮೇಲೆ ನನ್ನ ಮೇಲೆ ಪ್ರಭಾವ ಮಾಡ್ತಿದ್ದ, ನೀನ್ ಅದೇ ತರಾನೇ ಮಾಡ್ಬೇಕು, ನಂಗೆ ಹಂಗೆ ಇರ್ಬೇಕು, ನಾನು ಆ ತರ ಮಾಡ್ಲಿಲ್ಲ ಅಂದ್ರೆ ನೀನ್ ಯಾವ ತರ ಲೆವೆಲ್ ಬೇಕಿದ್ರೆ ಹೋಗ್ತೀನಿ ಅಂತ ಹೇಳಿ ದೊಡ್ಡದ್ ಮಾಡ್ತಾ. ನಾನು ಹೋಗಿ FIR ಅದನ್ನೇ ಮೆನ್ಷನ್ ಮಾಡಿದೀನಿ, ನೋಡಿ ಸರ್ ಅವ್ನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾವನೆ, ಮನೆ ಮುಂದೆ ಬಂದು ತುಂಬಾ ದೊಡ್ಡ ಜಗಳ ಮಾಡ್ತಾವನೆ, ಕೇಸ್ ಹಾಕಿರೋದಕ್ಕೆ ಕೇಸ್ ನೀವು ವಾಪಸ್ ತಗೊಂಡ್ರೆ ನಿಂಗೆ ನೀವು ತಗೋಬೇಕು, 5 ಲಕ್ಷ ನೀನ್ ಕೊಡ್ತೀನಿ ಅಂತ ಹೇಳಿದಾನೆ. ಬಟ್ ಆದ್ರೆ ನಾವ್ ಯಾವತ್ತು ಅಂತ ಏನು ಹೇಸಿಗೆ ಕೆಲ್ಸಕ್ಕೆ ನಾವು ಕೈ ಹಾಕು ಇಲ್ಲ, ಯಾಕಂದ್ರೆ ನಾನು ದುಡಿತಿದ್ದೀನಿ, ನಾನು ಇವತ್ತು ಹಂಗೆ ಇದ್ದೀನಿ. ಅವನು ಮನಿ ಟ್ರ್ಯಾಪ್ ಅಂತ ಹೇಳಿದಾನೆ. ಮನಿ ಟ್ರ್ಯಾಪ್ ಯಾರು ಮಾಡೋದು ಅಂದ್ರೆ ದುಡ್ಡು ದುಡಿಲಿಲ್ದವ್ರು ಇರ್ತಾರಲ್ಲ ಅಂತವ್ರಿಗೆ ಯೂಸ್ ಮಾಡ್ಬೇಕು. ಬಟ್ ಅವ್ನು ನನ್ನ ಹತ್ರ ಹೇಳ್ಬಾರ್ದಿತಿ ಮಾತು, ಯಾಕಂದ್ರೆ ಜಾಬ್ ಕೊಡ್ಸಿರೋದೇ ನಾನೇ, ಮ್ಯಾನೇಜರ್ ಪೋಸ್ಟಿಗೆ ಮಾಡ್ಸಿರೋದು ನಾನೇ, ಅದ್ ಹೆಂಗ ಅವ್ನು ನನಗೆ ಮನಿ ಟ್ರ್ಯಾಪ್ ಮಾಡ್ತಾಳೆ, ದುಡ್ಡು ಕಿತ್ಕೊಂತಾಳೆ ಅಂತ ಹೇಳಿದಾನೆ. ಇದನ್ನ ನಾನು ಇಲ್ಲಿಗೆ ಬಿಡಲ್ಲ ಸರ್, ನಾನು ಇದನ್ನ ದೊಡ್ಡದ್ ಮಾಡೇ ಮಾಡ್ತೀನಿ. ಯಾಕೆ ಅಂತಂದ್ರೆ ಅವನು ಹೇಸಿಗೆ ಕೆಲಸ ಮಾಡ್ಬಿಟ್ಟಿದ್ದಾನೆ, ನನ್ನ ಫೋಟೋಸ್ಗಳೆಲ್ಲ ಅಪ್ಲೋಡ್ ಮಾಡಿ ಅವನ ಜೊತೆ ಇರೋ ಫೋಟೋಸ್ನು ಅಪ್ಲೋಡ್ ಮಾಡಿ ನಮ್ಮ ಅಪ್ಪ ಅಮ್ಮಂದೆಲ್ಲ ತೆಗೆದಿಲ್ಲ ಸರ್. ಅವನ 3 ತಿಂಗಳು ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀವಿ, ಅವನಿಗೆ ನಿಯತ್ತಿಲ್ದಂಗೆ ನಮ್ಮ ಅಪ್ಪ ಅಮ್ಮಂದು ನಮ್ದೆಲ್ಲ ಫೋಟೋಸ್ ಎಲ್ಲ ದೊಡ್ಡದ್ ಮಾಡಿದಾನೆ. FIR copy ಎಲ್ಲ ಮೆನ್ಷನ್ ಮಾಡಿದೀನಿ ಪ್ರತಿಯೊಂದು, ನಾವು ಸೈಬರ್ ಅಲ್ಲಿ ಹಾಕಿದೀವಿ, ಈ ತರ ವಿಡಿಯೋಸ್ಗಳೆಲ್ಲ ಮಾಡ್ಬಿಟ್ಟು ನಂದು ಎಡಿಟಿಂಗ್ಸ್ ಎಲ್ಲ ಹಾಕ್ಸಿ ಮಾಡ್ಸಿದಾನೆ ಫೋಟೋಸ್ಗಳೆಲ್ಲ ಅಂತ. ಇವನ ನಾನು ನಿಜವಾಗ್ಲೂ ಹೇಳ್ತೀನಿ ಬಿಡಲ್ಲ ಸರ್. ಯಾಕಂದ್ರೆ ಒಬ್ಬ ಗಂಡನಾಗಿ ನಾವು ಒಂದು ಹುಡುಗಿನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ ಸ್ವಂತ ಹೆಂಡ್ತಿನ ಅಂದ್ರೆ ಯಾರ್ ತಾನೇ ಇಷ್ಟಪಡ್ತಾರೆ ಸರ್? ನೀನು ಮೂರನೇ ಮದ್ವೆ ಆಗಿರೋಳು, ನೀನ್ ಮೂರನೇ ಮದ್ವೆ ಆಗಿರೋಳು ಸತ ಯಾವಾಗ್ಲೂ ಹೇಳ್ತೀನಿ, ನಾನು ಯಾವತ್ತೂ ಕಾಲ್ ಬೇಡಿ ಇಟ್ಕೊಂಡಿಲ್ಲ ಅವ್ರನ್ನ, ನಾನು ಬಂದ್ ಮದ್ವೆ ಮಾಡ್ಕೊಟ್ರಿ ಅಂತ ಅವ್ರಾಗೋರೇ ಮಾಡ್ಕೊಂಡಿರೋದು ಸರ್. ಇದು
ಮೇಡಮ್, ಮೂರನೇ ಮದ್ವೆ ಅಂತ ಗೊತ್ತಿರ್ಲಿಲ್ವಾ ಮುಂಚೆ ಅವ್ರಿಗೆ?
ಎಲ್ಲ ಗೊತ್ತಿತ್ತು ಸರ್ ಅವ್ನಿಗೆ ಪ್ರತಿಯೊಂದು. ಫಸ್ಟ್ನೇ ಮದ್ವೆಯಿಂದನೂ ಸೆಕೆಂಡ್ನೇ ಮದ್ವೆ ಡೈವರ್ಸ್ ಆದದಕ್ಕೂ ಅವನಿಗೆ ಕಾರಣ. ಇವತ್ತಿಗೂ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇದೆ, ಅವನು ಇದು ನಾಗರಾಜನ್ನೊಂದು ಜೊತೆ ಮದ್ವೆಲಿ ಆದಾಗ ಡೈವರ್ಸಿಗೆ ಹೋಗ್ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟಾದಾಗ ಇವನು ಅವರಿಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ದ, ಸರ್ ಈ ತರ ಒಂದು ಕೇಸ್ ಬರ್ತಿದೆ ಸರ್, ನೀವು ದಯವಿಟ್ಟು ತಗೊಬೇಕಂತ ಮಾಡಿದ್. ಇವಾಗ್ಲೂ ಕೂಡ ಕಂಪ್ಲೇಂಟು ಆ ವುಮೆನ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದೆ. ಅವನ ಮೇಲೆ ಬಂದಿರೋದು, ಅವ್ನು ಹೇಳಿ ಫೋನ್ ಮಾಡಿಸಿ ರೆಫರೆನ್ಸ್ ಮಾಡಿಸಿರೋದನ್ನು ಇದು ಕೂಡ ಇದೆ. ಅವನು ಸುಳ್ಳು ಹೇಳ್ಬೋದು, ನಮ್ಮ ಅಪ್ಪ ಅಮ್ಮಂಗ್ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ. ಪ್ರತಿಯೊಂದು ಜನಕ್ಕೂ ಗೊತ್ತು ಚಿಕ್ಕಬಳ್ಳಾಪುರದಲ್ಲಿ ಸರೌಂಡಿಂಗ್ಸ್ ಅಲ್ಲಿ ಇರೋದು ಇವಳು ಈ ತರದ್ದು ಅಂತ. ಬಟ್ ಅವನ್ನೆಲ್ಲ ಮುಚ್ಚು ಮರೆ ಮಾಡ್ತಾವನೆ. ಇನ್ನು ಏನೇನ್ ತಪ್ಪು ಮಾಡಿದಾನೆ, ಅವ್ನ ಏನೇನ್ 25 ಲಕ್ಷ ದುಡ್ಡು ಕೊಟ್ಟಿದ್ದಾನಂತಲ್ಲ, ಗೋಲ್ಡ್ ಕೊಟ್ಟವನಂತಲ್ಲ, ವಿತ್ ಪ್ರೂಫ್ ನಮಗೆ ತಗೊಬಂದ್ ತೋರಿಸ್ಬೇಕು. ನನ್ನ ಹತ್ರ ರೆಡಿ ಇದೆ, ನಾನು ನಿಮ್ಗೆ ಸುಳ್ಳು ಮೋಸ ಇಲ್ಲ.
Audio Jungle.